ಕನ್ನಡದ ಬಂಧುಗಳೇ, ನೋಡಿ ನಮ್ಮ ಸಂಗೊಳ್ಳಿ ರಾಯಣ್ಣವರು, ನಮ್ಮ ಸಂಗೊಳ್ಳಿ ರಾಯಣ್ಣ ವೃತ್ತ ಪಕ್ಕ ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿಗಳ ವೃತ್ತ ಇದು. ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿಗಳ ವೃತ್ತ, ಪಕ್ಕ ಅಭಿಮಾನಿಗಳ ವೃತ್ತದಲ್ಲಿ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಆಂಗ್ಲ ಭಾಷೆಯಲ್ಲಿ ಜೋಸ್ ಅಲ್ಕಾಸ್ನವರು ಯಾವ ರೀತಿ ವ್ಯಾಪಾರ ಮಾಡ್ತಾ ಇದ್ದಾರೆ, ನಮ್ಗೆ ಅವಮಾನ ಆಗ್ತಾ ಐತೆ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಬೇರೆ ಆಂಗ್ಲ ಭಾಷೆಗರು ಕನ್ನಡ ಮೇಲೆ ದಬ್ಬಾಳಿಕೆ ಮಾಡಿ ದೊಡ್ಡ ದೊಡ್ಡ ಉದ್ದಿಮೆದಾರರು ಕನ್ನಡವನ್ನ ಕಡೆಗಣಿಸ್ತಾ ಇದ್ದಾರೆ. ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳ್ದಂತ ನಗರ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂತ ಪುಣ್ಯ ಭೂಮಿಲಿ ಆಂಗ್ಲ ಭಾಷೆಗೆ ಅಧಿಕಾರಿಗಳು ಯಾವ ಯಾವ ಅನುಮತಿ ಕೊಟ್ಟರು, ಯಾವ ಧೈರ್ಯದ ಮೇಲೆ ಅನುಮತಿ ಕೊಟ್ಟರು, ಇದನ್ನ ನಾವು ಮೈಸೂರು ದೇವತೆ ಕನ್ನಡಿಗರ ಬಳಗದ ಕನ್ನಡ ರಕ್ಷಣಾ ವೇದಿಕೆಯಿಂದ, ರೈತ ಪರ ಕನ್ನಡ ರೈತ ಪರ ಸಂಘಟನೆಗಳಿಂದ ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಈ ಕೂಡಲೇ ಈ ಸಂಬಂಧಪಟ್ಟಂತ ಕನ್ನಡ ಸಂಸ್ಕೃತಿ ಇಲಾಖೆಯವರು, ಕನ್ನಡ ಪ್ರಾಧಿಕಾರದವರು, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಕೂಡಲೇ ಜಾಗೃತರಾಗಿ ಈ ನಾಮಫಲಕವನ್ನ ತೆರವುಗೊಳಿಸಬೇಕು ಅಂತ ನಾವು ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿ ವ್ಯಾಪಾರಸ್ಥರಿಗೆ, ಕನ್ನಡ ವಿರೋಧಿ ವ್ಯಾಪಾರಸ್ಥರಿಗೆ, ಕನ್ನಡ ವಿರೋಧಿ ಅಧಿಕಾರಿಗಳಿಗೆ, ಏರಿ ಅಧಿಕಾರಿಗಳಿಗೆ, ಮಂಡ್ಯ ಅಧಿಕಾರಿಗಳಿಗೆ, ಹಣಬಾಕ ಅಧಿಕಾರಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ ನಮ್ಮ ಕನ್ನಡ ಪರ ಹೋರಾಟಗಾರರಿಂದ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೂಡಲೇ ಸಾಮಾಜಿಕ ಜಾಲತಾಣದ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಒಂದು ಸಂಘಟನೆಯನ್ನ ನಮ್ಮ ನಮ್ಮ ಒಂದು ಮನವಿಯನ್ನ ಕಡೆಗಣಿಸಿದ್ರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಸಂಗೊಳ್ಳಿ ರಾಯಣ್ಣನ ಆಂಗ್ಲ ಆಂಗ್ಲ ನಾಮಫಲಕವನ್ನ ಉದ್ದೇಶಿಸಿ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ.
ಮಾತಾಡೋತಾರೆ, ನೀವು ಮಾತಾಡಿ ಮಾತಾಡಿ, ನೀವು ಮಾತಾಡೋಕೆ. ನೀವು.